ಯಾವ್ದಾದ್ರು ಒಂದು ಭಾವನಾತ್ಮಕವಾಗಿ ಅಂತ ಪಾತ್ರವನ್ನು ಮಾಡಿದಂತಹ ಯಾವ್ದಾದ್ರು ಅರ್ಥ ಸಹಿತ ಹೇಳ್ಬೋದಾ?
ನಳ ದಮಯಂತಿಯಲ್ಲಿ ಬಾಹುಕ ಮತ್ತು ಋತುಪರ್ಣ ಏನು ಹೇಳಿದ್ರು ನಾನು ನಳ ಅಲ್ಲ ಅಂತ ಹೇಳ್ತಾನೆ. ಆಗ ಋತುಪರ್ಣ ಹೇಳ್ತಾನೆ, ಬಹಳ ದೈನ್ಯದಿಂದ ನಾನು ಕೇಳಿದರು ಒಳವ ನೀನು ಪೇಳದಿದ್ದ ಮೇಲೆ ನಿನ್ನ ಕಾಲಿನೆಡೆಯೋಳು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಬಾಹುಕ ಅಲ್ಲ ನಳ, ನಿನ್ನ ಸತ್ಯ ವಿಚಾರ ನೀನು ಹೇಳುವುದಿಲ್ವಲ್ಲ. ನನ್ನನ್ನು ಧೂಮ ಅಂತ ಕರೆದೆ ಅಲ್ವಾ? ಹೌದು, ನಾನು ಧೂಮನೆ. ಯಾಕಂದ್ರೆ ಯಾವ ವ್ಯಕ್ತಿಯೇ ಆಗಲಿ, ಸೂರ್ಯವಂಶದಲ್ಲಿ ಹುಟ್ಟಿದಂತಹ ನಾನು ಅಯೋಧ್ಯೆ ರತ್ನ ಸಿಂಹಾಸನದಲ್ಲಿ ಕುಳಿತಿರುವಾಗ ನೀನ್ ಬಂದೆ, ನಾನು ಎದ್ದು ಬಂದು ನಿನ್ನ ಕರೆತಂದೆ. ಇದಕ್ಕೆ ಕಾರಣ ನಿನ್ನಲ್ಲಿರುವ ವರ್ಚಸ್ಸು. ಎರಡನೇದಾಗಿ ಕಾಡಿಗೆ ಬೇಟೆಗೆ ಹೋದ. ಬೇಟೆಗೆ ಹೋದಾಗ ಆಯಾಸ ಆಗದೆ ಹೊಟ್ಟೆ ಹಸಿವು ಸಹಿಸಿಕೊಳ್ಳಿಕ್ಕಾಗ್ತಾ ಇಲ್ಲ ಬಾಹುಕ ಅಂದಾಗ, ನಿನ್ನೆ ತಂದ ತಂಗುಳನ್ನ ಉಂಟು ಅಂತ ಏನಾದ್ರೂ ಹಾಕು ಅಂತ ಹೇಳಿ ಅನ್ನ ಹಾಕಿದಾಗ ಬಿಸಿ ಬಿಸಿಯಾದ ಅನ್ನ ಸಾರು, ಅದು ನಿಮ್ಮ ಓಡಿದ ಸೆಕೆಗೆ ಕೈಯಲ್ಲಿ ಬೆವರು ಹೊಗೆ ಬಂದದ್ದು ಅಂತ ಹೇಳಿದೆ. ಅಲ್ಲಿಯೂ ನಾನು ತಿಳ್ಕೊಳ್ಳಿಲ್ಲ. ಮತ್ತೊಂದು, ಯಾವ ವ್ಯಕ್ತಿಗೆ ಆಗಲಿ ತನ್ನ ಹೆಂಡತಿ ಎರಡನೇ ಮದುವೆ ಎಂದಾಗ ತಲೆ ತಿರುಗಿ ಬೀಳ್ಲಿಕ್ಕಿಲ್ಲ. ಅದೇನು ಹೇಳಿದ್ರು, ಹೋಮದ ಧೂಮ ಅಲ್ಲ, ಅಡುಗೆ ಮನೆ ಹೋಮದ ಧೂಮ ಮಾಡಿದ ನನ್ನನ್ನು ಈಗ ನೀನು ನಳಚಕ್ರವರ್ತಿ ಅಲ್ಲ ಅಂತ ಹೇಳ್ತಾ ಇದ್ದಿ. ಹಾಗಿದ್ರೆ ಅಕ್ಷಮ್ಯ ಅಪರಾಧ ಮಾಡಿದವ ನಾನು, ನಿನ್ನನ್ನು ನಳಚಕ್ರವರ್ತಿ ಅಂತ ಕೇಳಿದವ ನಾನು. ಆದ್ದರಿಂದ ಯಾವ ನಾಲಿಗೆಯಿಂದ ನಿನ್ನನ್ನು ಕೇಳಿದ್ದೇನೋ ಅಂತ ನಾಲಿಗೆಯನ್ನು ಇದ್ದುಕೊಂಡು ನನ್ನ ಪ್ರಾಣ ಕಳ್ಕೊಳ್ತೇನೆ. ಅಲ್ಲಿಗ ಒಂದು ಪರೀಕ್ಷಿಸುತ್ತಾ ಇಂಥ ತರಳ ಬುದ್ಧಿ ಯಾತಕೀಗ ಅರಿತುಕೊಳ್ಳೈ ನಾನಿನ್ನ ಪರಮಸಾಹಸಿ.